ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್ಗೆ ಗಣ್ಯರಿಂದ ಗೌರವ ಸತ್ಕಾರ. ಜನಸೇವೆಯೇ ನನಗೆ ಶ್ರೀರಕ್ಷೆಯಾಗಿದ್ದು, ಪುರಸಭೆ ಸರ್ವ ಸದಸ್ಯರ ಹಾಗೂ ಸಾರ್ವಜನಿಕರ ಸಹಕಾರದಿಂದ ನಾನು ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವೆ ಎಂದು ಸ್ಥಾಯಿ ಸಮಿತಿ ಅಧ್ಯಕ್ಷ ದತ್ತಾ ವಾಸ್ಟರ್ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪುರಸಭೆಯಲ್ಲಿ ಚುನಾಯಿತ ಪ್ರತಿನಿಧಿಗಳಿಂದ, ಗಣ್ಯರಿಂದ, ಗುತ್ತಿಗೆದಾರರಿಂದ, ಸಾಮಾಜಿಕ ಕಾರ್ಯಕರ್ತರಿಂದ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಪುರಸಭೆಯ ಮೂಲಕ ಪಟ್ಟಣದ ಜನತೆಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದ ಅವರು, ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತನ್ನಿ, ತಕ್ಷಣ ಪರಿಹಾರ ಕೊಡುವುದಾಗಿ ಹೇಳಿದರು. ಶಾಸಕ ಲಕ್ಷ್ಮಣ್ ಸವದಿ ಮಾರ್ಗದರ್ಶನದಲ್ಲಿ ಮತ್ತು ಸರ್ವ ಸದಸ್ಯರ ಸಹಕಾರದಿಂದ ನಾನು ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವೆ ಎಂದ ಅವರು, ಪಟ್ಟಣದ ಸ್ವಚ್ಛತೆ ದೃಷ್ಟಿಯಿಂದ ಸಾರ್ವಜನಿಕರು ಕೂಡ ಪುರಸಭೆ ಸಿಬ್ಬಂದಿಗೆ ಸಹಕರಿಸಬೇಕೆಂದು ಕೋರಿದರು.
Sir start.
ನಿನ್ನೆ ನಡೆದಂಥ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಪಕ್ಷಾತೀತವಾಗಿ ಇಪ್ಪತ್ತೇಳು ಜನ ಒಗ್ಗೂಡಿಸಿ ನನ್ನನ್ನು ಆಯೋಗವಾಗಿ ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು, ನನ್ನ ಮಾರ್ಗದರ್ಶಕ ನಮ್ಮ ಗುರುಗಳಂತ ಸನ್ಮಾನ್ಯ ಶ್ರೀ ಲಕ್ಷ್ಮೀ ಸವದಿ ಅವರ ಮಾರ್ಗದರ್ಶನದಲ್ಲಿ ನನಗೆ ಆಯ್ಕೆ ಆಗಿದೆ. ಅದೇ ರೀತಿ ಅವರು ಇಪ್ಪತ್ತೇಳು ಜನ ಸೇರಿಕೊಂಡು ಸಣ್ಣ ಪುಟ್ಟ ಏನೋ ಕೆಲಸ ತಪ್ಪಿದ್ರೆ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ನಮ್ಮ ಮುಂದೆಲ್ಲ ಮುಂದುವರಿಸ್ತೀವಿ. ದೊಡ್ಡ ದೊಡ್ಡ ಯೋಜನೆಗಳು ಅದಾವು, ನಮ್ಗೆ ತಂದು ಕೊಟ್ಟಿದ್ದಾರೆ ಯೋಜನೆಗಳು. ಆ ಯೋಜನೆಯನ್ನು ಈಗ ಇಪ್ಪತ್ತೈದು ಕೋಟಿ ರೂಪಾಯಿ ಸುಮಾರು ನಮ್ಗೆ ನಾಲ್ಕು ಹತ್ತು ಕೋಟಿ ಹದಿನೈದು ಕೋಟಿ ರೂಪಾಯಿ ಕೆರೆದು ಮತ್ತು ದ್ವಾರ ಬಾಗಿಲ ಒಂದು ಎಲ್ಲ ಕಡೆ ಯಾವ ಇಂಟ್ರೆಸ್ಟ್ ಎಲ್ಲ ಇಂಟ್ರೆಸ್ಟ್ ಮಾಡಿಸೋ ನಮ್ಗೆ ಸಲಹೆ ಕೊಟ್ಟಿದ್ರು ಅವರು. ಅವರ ಸಲಹೆಯಂತೆ ನಾವು ಮುಂದುವರಿಸ್ಕೊಂಡು ಎಲ್ಲ ಇಪ್ಪತ್ತೇಳು ಮಂದಿ ಅವ್ರ ವಿಶ್ವಾಸ ತಗೊಂಡ್ಕೊಂಡು ಅದೇ ರೀತಿ ಅವ್ರು ಇಪ್ಪತ್ತೇಳು ಮಂದಿ ಏನೋ ಹಿಂಗೆ ಎಲ್ಲ ಮಾಡ್ಬಾರ್ದು, ಅವೆಲ್ಲ ವಿಷಯ ಹೆಸರು ದಗದ ಕೇಳ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಅಂತ ಹೇಳಿ ನಮ್ಮ ಮುಖಾಂತರ ನಾನು ಹೇಳ್ತೀನಿ. ನಮ್ಮ ಆಗ ಅಧಿಕಾರಿಗಳು ಶಾಸನಾಂಗ ಕಾರ್ಯಾಂಗ ಇವೆರಡು ಒಗ್ಗಟ್ಟದ ಕೆಲಸ ಆಗ್ತಾವ. ನಾವು ಒಬ್ಬರ ನಾವು ಹೇಳ್ತೀವಿ ಕೆಲಸ ಆಗುದಿಲ್ಲ. ಇದಕ್ಕೆ ಅಧಿಕಾರಿಗಳು ಮತ್ತೆಲ್ಲ ಸ್ಟಾಫ್ ಎಲ್ಲ ಒಂದೇ ಮಾಡ್ಕೊಂಡು ನಾವೆಲ್ಲ ಕೆಲಸ ಮಾಡ್ತೀವಿ. ಅವರೆಲ್ಲ ಪರವಾಗಿ ಇಪ್ಪತ್ತೇಳು ಜನ ಪರವಾಗಿ ನಾವು ಆಶ್ವಾಸನೆ ಕೊಡ್ತೀವಿ. ಹತ್ತು ಜನ ಹಿರಿಯರವರು ಹಿರಿಯರ ಮಾರ್ಗದರ್ಶನದಲ್ಲಿ ಯಾವ ಸಲಹಾ ಸಮಿತಿ ಯಾವ ಸರ್ವೆ ಸಣ್ಣ ವಿಷಯ ಇದ್ರೆ ಹಿರಿಯರ ಚರ್ಚೆ ಮಾಡಿ ನಮ್ಗೆ ಇಂಥ ಕೆಲಸ ಆಗಬೇಕಂತ ಹೇಳಿದ್ರೆ ಹೇಳ್ತೀವಿ. ಯಾವ ಸಣ್ಣ ಪುಟ್ಟ ವಿಷಯ ಇರ್ತಾವ ಆ ಕೆಲವು ಗಮನಕ್ಕೆ ಬಂದಿರಂಗಿಲ್ಲ, ಬೈ ಚಾನ್ಸ್ ಯಾರಿಗೆ ಬಂದು ಮೆಂಬರ್ ಬಂದಿಲ್ಲ ಅಥವಾ ಯಾರ ಅಧಿಕಾರಿಗಳು ನಮ್ಗೆ ಬರೋದಿಲ್ಲ. ನೀವು ಇಂಥ ಹಿರಿಯರ ಯಾರು ಮಾರ್ಗ ಮಾಡಿ ನಮ್ಗೆ ಕೆಲಸ ಮಾಡಂದ್ರೆ ಅವ್ರ ಮಾರ್ಗದಲ್ಲಿ ನಾವು ಸ್ವಲ್ಪ ವಿಷಯ ನೋಡ್ಕೊಂಡು ಕೆಲಸ ಮಾಡತ್ತೇಳಿ ಎರಡು ವಿಷಯ ಮಾತು ಮುಗಿಸ್ತೀವಿ. ಸ್ವಚ್ಛತಾ ನಾವು ಸ್ವಚ್ಛತಾ ಮುನ್ಸಿಪಾಲ್ಟಿ ಅಂದ್ರೆ ಸ್ವಚ್ಛತಾ ಮಾಡೋ ಮುನ್ಸಿಪಾಲ್ಟಿ ಓಕೆ, ಆದ್ರೂ ನಾವೆಲ್ಲ ಮುನ್ಸಿಪಾಲ್ಟಿ ಎಷ್ಟು ಸ್ವಚ್ಛತೆ ಜವಾಬ್ದಾರಿಯಿಂದ ಅಟ್ಟು ನಮ್ಮ ಮನೆಯವ್ರ ಜವಾಬ್ದಾರಿ. ನಾವು ನಮ್ಮ ಅಂಗಳಗಳು ಪೈಲೆ ಹೇಳಕ್ಕಾಗ ಅಂಗಳ ಸಾರಿಸಿ ಸ್ವಚ್ಛ ಮಾಡಿ ಹೆಂಡಿ ಸಾರಿಸ್ತೀರ, ಅದೇ ಮಾಡೋದು ಬೇಡ. ಈಗೆಲ್ಲ ಪರ್ಶಿ ಬಂದವು, ನೀವು ಮನ್ಯಾಗ ಸರ್ ಕಸಬಾರ್ದು ನಿಮ್ಮ ಬಾಗ್ಲ ನಿಮ್ಮ ಬಾಗ್ಲ ಎಷ್ಟೈತಿ, ನಿಮ್ಮ ಏರಿಯಾ ಎಷ್ಟೈತಿ ಅಷ್ಟು ಸ್ವಚ್ಛ ಮಾಡ್ಕೋಬೇಕು. ಯಾವ್ಯಾವ ಲೇಔಟಲ್ಲಿ ನೀವು ಲೇಔಟ್ ತಗೊಂಡ್ರಿ, ಪ್ಲಾಟ್ ತಗೊಂಡ್ರಿ, ಸ್ವಚ್ಛತೆ ಇಲ್ಲ, ಅಲ್ಲಿ ಬಳ್ಳಾರಿ ಕಂಟಿ ಇರ್ತಾವ, ಹುಳ ಹುಟ್ಟಿ ಬಾಜು ಮನೆಗೆ ತ್ರಾಸ ಇರ್ತದ. ಆ ಥರ ಇರಬಾರ್ದು. ನೀವು ನಿಮ್ಮ ಪ್ಲಾಟ್ ತಗೊಂಡು ನೀವು ಖರೀದಿ ಮಾಡ್ಬಿಟ್ಟಿದ್ರ, ಈಗ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಿಮ್ಮ ನಿಮ್ಮ ಪ್ಲಾಟ್ ನೀವು ಖರೀದಿ ಮಾಡ್ಕೊಂಡು ಜಾಗನಾಗ ಇಮಿಡಿಯೇಟ್ ಬೇಲಿ ಹಾಕೊಂಡು ಸ್ವಚ್ಛತೆ ಇರಬೇಕು. ಬಳ್ಳಾರಿ ಕಂಟಿ ಅಂತದ್ದು ಎಲ್ಲ ಆಗಬಾರ್ದು. ನಿಮ್ಮ ಮನೆ ಸ್ವಚ್ಛ ಇರಬೇಕು. ಆಮೇಲೆ ಹಂಗೆ ಮನೆ ಸ್ವಚ್ಛ ಇದ್ರೆ ಅದ್ರ ಅತಿ ಸ್ವಚ್ಛ ಇರ್ತೈತಿ. ಮತ್ತು ಯಾವ ಒಂದು ಕೊರತೆ ಇದ್ರೆ ನಾವೆಲ್ಲ ಸಹಕಾರ ಮಾಡ್ಕೊಂಡು ಹೋಗ್ತೀವಿ ಕಡೆ ನಿಮ್ಮ ಮುಖಾಂತರ.
ವಾಸ್ಟರ್ ಇವರನ್ನ ಸತ್ಕರಿಸಿ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವು ನಾಯ್ಕ್ ಮಾತನಾಡಿ, ಪುರಸಭೆಯ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷ ದತ್ತಾ ವಾಸ್ಟರ್ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಜನಪರ ಅಭಿವೃದ್ಧಿ ಯೋಜನೆಗಳು ಅನುಷ್ಠಾನಗೊಳ್ಳಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಿಪ್ಪಣ್ಣ ಭಜಂತ್ರಿ, ಮಯೂರ್ ಸಿಂಗೆ, ಬಿಕೆ ಚನ್ರೆಡ್ಡಿ, ಅರ್ಜುನ್ ನಾಯ್ಕ್, ಶಿವು ಆಸಂಗಿ, ಶಿವಪುತ್ರ ನಾಯ್ಕ್, ಬಸವರಾಜ್ ಮಗದೂಮ್, ರಾಜು ಮರಡಿ, ಅಪ್ಪಾಸಾಬ್ ಆಲ್ಬಾಳ್, ರಮೇಶ್ ಧುಮಾಳೆ, ಅನಿಲ್ ಗೊಂದಳಿ, ದಿಲೀಪ್ ಲೋನಾರೆ, ರಾಜು ಗುಡೋಡ್ಗಿ, ಮಲ್ಲೇಶ್ ಸವದಿ, ಬಸವರಾಜ್ ಪಾಟೀಲ್, ಶಶಿಕಾಂತ್ ಹುಲ್ಕುಂದ್, ವಿಶ್ವನಾಥ್ ಗಡದೆ, ವಿಲೀನರಾಜ್ ಯಳಮಲ್ಲೆ, ವೆಂಕಟೇಶ್ ದೇಶಪಾಂಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, News Fast Kannada, Chikkodi.